ನೌಕರರ ಸಂಘ ಚಿತ್ರದುರ್ಗ ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷ ಮೇರೆಗೆ ಅವಲೇ ಒಂದು ತಿಂಗಳ ಗಡುವು ಕೊಟ್ಟು ಸರ್ಕಾರಕ್ಕೆ ಬೇಡಿಕೆಗಳ ಬಗ್ಗೆ ಕೇಳಿದ್ದು. ಅದನ್ನು ಅವತ್ತು ಇವತ್ತು ಅಂತ ಸರ್ಕಾರ ಬೇಡಿಕೆ ಇಡ್ತಿಲ್ಲ. ನಮ್ಮ ಬೇಡಿಕೆ ಐದೇ ಸ್ವಾಮಿ ನಮ್ಮದು. ಇವತ್ತಿಂದ ನಮ್ಮ ಮಾಗಡಿ ಶಾಖೆಯಿಂದ ಎಲ್ಲ ಸಹಕಾರ ತಗೊಂಡು ಸ್ಟ್ರೈಕ್ ಕೂತಿದ್ದೀವಿ. ಎಲ್ಲ ನೌಕರರುಗಳು ಪೌರಸೇವಾ ನೌಕರ ಸಂಘದ ಅಧ್ಯಕ್ಷರ ಜಿಲ್ಲಾಧ್ಯಕ್ಷರ ಆದೇಶ ಮೇರೆಗೆ ನಾವು ನಮ್ಮ ಪೌರ ನೌಕರರುಗಳು, ನೀರು ಸರಬರಾಜುಗಳು, ಕಚೇರಿ ಸಿಬ್ಬಂದಿ, ಎಲ್ಲ ನಮ್ಮ ನೌಕರರುಗಳು ಇವತ್ತು ಅನಿರ್ದಿಷ್ಟಕಾಲ ಮುಷ್ಕರಕ್ಕೆ ಬೇಡಿಕೆ ಕೊಟ್ಟಿದ್ದೀವಿ.
ಏನು ನಿಮ್ಮ ಬೇಡಿಕೆ?
ನಮ್ಮ ಬೇಡಿಕೆಗಳು ರಾಜ್ಯದ ಎಲ್ಲ ನಗರ ಸ್ಥಳ ಸಂಸ್ಥೆ ನೌಕರನ್ನು ರಾಜ್ಯ ಸರ್ಕಾರ ನೌಕರನ್ನು ಪರಿಗಣಿಸ್ತಕ್ಕದ್ದು, ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯ ನೀಡಬೇಕು. ರಾಜ್ಯ ನಗರ ಸ್ಥಳ ಸಂಸ್ಥೆಗಳ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತ ನೀರು ಸರಬರಾಜು ಚಾಲಕರು, loaders, cleaners, garden, sanitary supervisor, UGD ಸಹಾಯಕರು ಸೇರಿ ವಿವಿಧ ವೃಂದ ಹೊರಗುತ್ತಿಗೆ ನೌಕರರನ್ನು ನೇರ ನೇಮಕ ಪಾವತಿಗೆ ಒಳಪಡಿಸುವುದು. ಇದೊಂದು ಬಹು ಮುಖ್ಯವಾದಂಥ ಸಮಸ್ಯೆ ಸರ್ ಇದು.
ಎಷ್ಟು ವರ್ಷಗಳಿಂದ ನಿಮ್ಮದು ಬೇಡಿಕೆ ಇದೆ ಇದು?
ಐದು ಬೇಡಿಕೆ ಸರ್.
ಎಷ್ಟು ವರ್ಷಗಳಿಂದ ಇದೆ ಇದು?
ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಸರ್. ಇದು ಆಗಿಲ್ಲ ಸರ್. ಇದೊಂದು ಬೇಡಿಕೆ ಮುಖ್ಯವಾದ ಪಾಯಿಂಟ್ ಸರ್ ಇದು. ದಿನಗೂಲಿ, ಕ್ಷೇಮ, ಸಮಾನ ಸಮಾನ ವೇತನ ನೌಕರರು ಕಾಯಂ ಮಾಡಬೇಕು. ಇದಾಗಿರೋದು ಕಮ್ಮಿ ಜನ ಸರ್, ಬರೀ 402 ಜನ ಇಡೀ ಸ್ಟೇಟಲ್ಲಿ 402 ಜನ. ಇದನ್ನು DMA ಆಯಾ ಸಂಬಂಧ DCಗಳು ಫಾರ ಕಳಿಸಿದ್ದಾರೆ. ಆದರೂ UD secretary ಮಾಡಿಲ್ಲ ಸರ್. ಬರೀ 402 ಜನ ದಿನಗೂಲಿ ಮತ್ತು ಕ್ಷೇಮ ನೌಕರರು ಸ್ಟೇಟಲ್ಲಿ. ಇನ್ನೊಂದು ಸರ್, ಎಲ್ಲ ನೌಕರರಿಗೆ SFC ಮುಕ್ತ ನಿಧಿಯನ್ನು ವೇತನ ಪಾವತಿಸುವುದು. ಇದು ನಮ್ಮ ಬೇಡಿಕೆಗಳು ಇದೆ ಸರ್. ದಯಮಾಡಿ ಮಾಧ್ಯಮ ಮಿತ್ರರುಗಳು
ಈಗ ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ?
ಸರ್?
ಸರ್ಕಾರಕ್ಕೆ ಏನು ಒತ್ತಾಯಿಸ್ತೀರಾ?
ಸರ್ಕಾರಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಅವರು ಕೊಟ್ಬಿಟ್ಟಿದ್ದಾರೆ ಸರ್. ರಾಜ್ಯಾಧ್ಯಕ್ಷ ಪೇಪರ್ ಕೊಟ್ಬಿಟ್ಟಿದ್ದಾರೆ.
ತಮ್ಮ ಹೆಸರು?
ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷರಾಗಿದೆ ಸರ್. ನಮ್ಮ ಶಾಖಾ ಅಧ್ಯಕ್ಷರು ರವಿಕುಮಾರ್, ಉಪಾಧ್ಯಕ್ಷರು ಗಿರೀಶ್.
ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ. ರಾಜ್ಯದ ರಾಜ್ಯಾಧ್ಯಕ್ಷರಾದ ಅಪ್ಪಣೆ ಮೇರೆಗೆ ಶಾಖಾ ಸಂಘಗಳಲ್ಲಿ ಪ್ರತಿ ಎಲ್ಲ ಕಡೆಗೂ ನಾವು ಸ್ಟ್ರೈಕ್ ಭಾಗವಹಿಸಿ ಅಂತ ಹೇಳಿದರು. ದಿನಾಂಕ 27/5/2025 ಮಂಗಳವಾರದಂದು ರಾಜ್ಯಾದ್ಯಂತ ನಿರ್ದಿಷ್ಟ ನಮಸ್ಕಾರ. ಬೇಡಿಕೆಗಳು ಐದು ಬೇಡಿಕೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೌಕರರ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರ ಸೌಕರ್ಯ ಪಡೆಯುವ ಎಲ್ಲ ಸವಲತ್ತುಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, ಲೋಡರು, ಕ್ಲೀನರು, ಗಾರ್ಡನರು, ಸ್ಯಾನಿಟೈಸರು, ಸೂಪರ್ವೈಸರು, UGD ಸಹಾಯಕರು ಸೇರಿದಂತೆ ವಿವಿಧ ವೃತ್ತಗಳಲ್ಲಿ ಹೊರಗುತ್ತಿಗೆ ನೌಕರರ ನೇರ
ಈಗ ನಿಮ್ಮ ಮುಷ್ಕರನ ಸರ್ಕಾರ ಏನಾದರೂ ಪರಿಗಣಿಸಿ ನಿಲ್ಲಿಸಿ ಅಂತ ಏನಾದರೂ ಮನವಿ ಮಾಡಿಲ್ವಾ?
ಇಲ್ಲ.
ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಲೆಟ್ರ್ ಕೊಡಬೇಕು.
ಮನವಿ ಕೊಟ್ಟಿದ್ದಾರೆ ಸರ್ಕಾರ.
ಅಲ್ಲಿ ಮನವಿ ಕೊಟ್ಟವ್ರೆ. ಅಲ್ಲೇನಾದ್ರು ತೀರ್ಮಾನ ಮಾಡಿ, ಇಲ್ಲ ನಿಮ್ಮ ಬೇಡಿಕೆ ಎಲ್ಲ ನಾವು ಈಡೇರಿಸ್ತೀವಿ ಅಂತಂದರೆ ಕೈ ಬಿಡ್ತೀವಿ, ಇಲ್ಲ ಅಂತಂದರೆ ಇದನ್ನ ಉಗ್ರ ಹೋರಾಟ ಮಾಡೋಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ತಾರೆ. ಆ ಒಂದಂತೆ ಮುನ್ನಡೀತೀವಿ.
ತಮ್ಮ ಹೆಸರು?
ಸಾಕ್ ಅಧ್ಯಕ್ಷ ರವಿಕುಮಾರ್ ಅಂತ.
ಬೇಕೇ ಬೇಕು, ಬೇಕೇ ಬೇಕು. ಅದಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ, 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 ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪುರಸಭಾ ನೌಕರರ ಸಂಘಕ್ಕೆ, ಪುರಸಭಾ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.